ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven.
Gadag ಜಿಲ್ಲೆ ರೋಣ ತಾಲೂಕಾ ಮಾಡಲಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಅಧಿಕಾರಿ ಆಡಿದ್ದೇ ಆಟ. ಈ ಗ್ರಾಮ ಪಂಚಾಯಿತಿಗಳಲ್ಲಿ ಭಾರಿ ಅವ್ಯವಹಾರ ನಡೆಯುತ್ತಿದೆ. ರಾಜಾರೋಷವಾಗಿ ಭ್ರಷ್ಟಾಚಾರ ನಡೆಯುತ್ತಿದೆ. ಪಿಡಿಒ ಹಾಗೂ ಜನಪ್ರತಿನಿಧಿಗಳು ನಿಯಮಗಳನ್ನು ಗಾಳಿಗೆ ತೂರಿ ಕಾಮಗಾರಿಗಳನ್ನು ಮಾಡುತ್ತಿದ್ದಾರೆ ಮತ್ತು ಎನ್ಆರ್ಜಿ ಕಾಮಗಾರಿಗಳನ್ನು ಜೆಸಿಬಿ ಮುಖಾಂತರ ಮಾಡಿಸಿ ಸರ್ಕಾರದ ಆದೇಶಗಳನ್ನು ಗಾಳಿಗೆ ತೂರುತ್ತಿದ್ದಾರೆ. ಅಭಿವೃದ್ಧಿ ಅಧಿಕಾರಿ ಚೆನ್ನಪ್ಪ ಇಬ್ರಾಹಿಂಪುರ ಇಂತಹ ಅಪ್ರಯೋಜಕ ಅಭಿವೃದ್ಧಿ ಅಧಿಕಾರಿ ನಮ್ಮ ಗ್ರಾಮಕ್ಕೆ ಬೇಡವೇ ಬೇಡ ಎನ್ನುತ್ತಾರೆ ಅಲ್ಲಿನ ಗ್ರಾಮಸ್ಥರು. ಚೆನ್ನಪ್ಪ ಇಬ್ರಾಹಿಂಪುರ ಅಭಿವೃದ್ಧಿ ಅಧಿಕಾರಿ ಬೆಳಿಗ್ಗೆ ಒಂದು ಸಾರಿ ಬಂದ್ರೆ ಆಯಿತು, ಮತ್ತೆ ಎರಡು ದಿನ ಗ್ರಾಮ ಪಂಚಾಯಿತಿಗೆ ಸುಳಿಯೋದಿಲ್ಲ. ಏನಾದರೂ ಕೇಳಿದರೆ ಮೀಟಿಂಗ್ನಲ್ಲಿ ಇದ್ದೇನೆ ಎಂದು ಹಾರಿಕೆ ಉತ್ತರ ನೀಡ್ತಾನೆ. ಯಾರ ಫೋನ್ ಕರೆಗಳನ್ನು ಸ್ವೀಕರಿಸದೆ ಗ್ರಾಮದ ಜನರಿಗೆ ಚಳ್ಳೆಹಣ್ಣು ತಿನ್ನಿಸುತ್ತಾನೆ. ಮಾಡಲಗೇರಿ ಗ್ರಾಮ ಪಂಚಾಯಿತಿಯನ್ನ ಸ್ಮಶಾನದಂತೆ ಮಾಡಿಬಿಟ್ಟಿದ್ದಾನೆ ಈ ಅಭಿವೃದ್ಧಿ ಅಧಿಕಾರಿ. ಯಾವ ಮೇಲಧಿಕಾರಿಗಳ ಭಯವೂ ಇಲ್ಲ ಈ ಅಭಿವೃದ್ಧಿ ಅಧಿಕಾರಿಗೆ. ಈ ಪಂಚಾಯಿತಿಯಲ್ಲಿ ಅವನು ಆಡಿದ್ದೇ ಆಟ ಹಾಗೂ ಪಂಚಾಯಿತಿಯಲ್ಲಿ ಯಾವುದೇ ದಾಖಲೆಗಳನ್ನು ಸರಿಯಾಗಿ ಇಟ್ಟುಕೊಳ್ಳದೆ ಉಡಾಫೆಯಾಗಿ ನಡೆದುಕೊಳ್ಳುತ್ತಾನೆ. ಇಂತಹ ಅಭಿವೃದ್ಧಿ ಅಧಿಕಾರಿ ಮೇಲೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಯಾವ ಕ್ರಮ ಜರುಗಿಸುತ್ತಾರೆ ಕಾದು ನೋಡಬೇಕಿದೆ. Bheem Dhwani News seven.